ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಜೆಪಿಯಲ್ಲಿ ವಿಜಯೇಂದ್ರ ಓಟಕ್ಕೆ ಅಡ್ಡಗಾಲಾದವರು ಅಂದರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್. ವಿಜಯೇಂದ್ರ ಹುರುಪಿನಿಂದ ಪಕ್ಷ ಸಂಘಟನೆಗಿಳಿದ್ರೆ ಅವರನ್ನ ಕಾಲೆಳೆಯೋ ಕೆಲಸವನ್ನ ಯತ್ನಾಳ್ ಮಾಡ್ತಾ ಇದ್ರು. ವಿಜಯೇಂದ್ರ ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಅಲ್ಲಿ ಯತ್ನಾಳ್ ಮೂಗ್ ತೋರಿಸ್ತಿದ್ರು. ಅಲ್ಲದೆ ಪದೇ ಪದೇ ವಿಜಯೇಂದ್ರ ವಿರುದ್ಧ ಭ್ರಷ್ಟಾಚಾರ ಆರೋಪ ಕೂಡ ಮಾಡ್ತಾ ಇದ್ರು. ಇದು ಹುಮ್ಮಸ್ಸಿನಿಂದ ಮುನ್ನುಗ್ತಾ ಇದ್ದ ವಿಜಯೇಂದ್ರಗೆ ಇನ್ನಿಲ್ಲದ ಹಿನ್ನಡೆಯಾಗ್ತಾ ಇತ್ತು. ಹೀಗಾಗಿಯೇ ಯತ್ನಾಳ್ರನ್ನ ತಮ್ಮತ್ತ ಸೆಳೆಯೋದಕ್ಕೆ ಇನ್ನಿಲ್ಲದ ಸರ್ಕಸ್ ಮಾಡಿದ್ರು. ಆದ್ರೆ ಯತ್ನಾಳ್ ಮಾತ್ರ ಇದ್ಯಾವುದಕ್ಕೂ ಬಗ್ಗಲಿಲ್ಲ. ನನ್ನ ಹೋರಾಟ ಏನಿದ್ರೂ ಅಪ್ಪ ಮಕ್ಕಳ ವಿರುದ್ಧವೇ. ರಾಜ್ಯ ಬಿಜೆಪಿಯಲ್ಲಿ ಅಪ್ಪ ಮಕ್ಕಳ ಅಧಿಕಾರ ಕೊನೆಯಾಗಬೇಕು, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು ಅಂತ ನೇರ ನೇರ ವಾಗ್ದಾಳಿ ಮಾಡ್ತಾ ಇದ್ರು. ಎದುರಾಳಿ ಪಕ್ಷದವರು ಮಾಡಬೇಕಿದ್ದ ಕೆಲಸವನ್ನ ತಮ್ಮ ಪಕ್ಷದಲ್ಲೇ ಇದ್ಕೊಂಡು ಯತ್ನಾಳ್ ಮಾಡ್ತಾ ಇದ್ರು. ಯಡಿಯೂರಪ್ಪ ಸಿಎಂ ಆದಾಗಲಿಂದಲೂ ಮಗ್ಗುಲ ಮುಳ್ಳಾಗಿ ಕಾಡಿದ್ದು ಇದೇ ಯತ್ನಾಳ್. ಕೊನೆಗೆ ಬಿಎಸ್ವೈ ಮಗ ಬಿಜೆಪಿ ರಾಜ್ಯಾಧ್ಯಕ್ಷ ಆಗ್ತಾ ಇದ್ದಂತೆ ಅಪ್ಪನನ್ನ ಬಿಟ್ಟು ಮಗನ್ ಬುಡಕ್ಕೆ ಕೈ ಹಾಕಿದ್ರು. ನೋಡೋವರೆಗೆ ನೋಡಿ Yediyurappa and sons high command ಮೂಲಕ ಯತ್ನಾಳ್ಗೆ ಪನಿಷ್ಮೆಂಟ್ ಕೊಡ್ಸಿದ್ದಾರೆ. ಬರೀ ಪನಿಷ್ಮೆಂಟ್ ಮಾತ್ರ ಅಲ್ಲ, ಪಕ್ಷದಿಂದಲೇ ಉಚ್ಚಾಟನೆ ಮಾಡಿಸಿದ್ರು. ಹೀಗಾಗಿ ಸದ್ಯಕ್ಕೆ ವಿಜಯೇಂದ್ರ ನಿರಾಳರಾಗಿದ್ದಾರೆ. ಇದೇ ಖುಷಿಯಲ್ಲಿರುವ ವಿಜಯೇಂದ್ರ ಫುಲ್ ಜೋಶ್ನಲ್ಲಿ ಫೀಲ್ಡ್ಗಿಳಿದಿದ್ದಾರೆ. ತಮ್ಮ ವಿರುದ್ಧ ಮುನ್ಸ್ಕೊಂಡವರನ್ನ ಸಮಾಧಾನ ಪಡಿಸಿ ತಮ್ಮ ತಂಡದೊಳಗೆ ಸೇರ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಅದರ ಮೊದಲ ಭಾಗವಾಗಿ ಶ್ರೀರಾಮುಲು ಜೊತೆ ಮಾತುಕತೆ ನಡೆಸಿ ಸಕ್ಸಸ್ ಆಗಿದ್ದಾರೆ. ವಿಜಯೇಂದ್ರ ಅವರ ರಣತಂತ್ರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಲ್ಯಾಣ ಕರ್ನಾಟಕ ಭಾಗದ ಪ್ರಭಾವಿ ನಾಯಕರಲ್ಲೊಬ್ಬರಾದ ಬಿ ಶ್ರೀರಾಮುಲು ಪರೋಕ್ಷವಾಗಿ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಗುಡುಗಿದ್ರು. ಸಂಡೂರು ಉಪಚುನಾವಣೆಯಲ್ಲಿ ಬಿಜೆಪಿ ಸೋತ ಬಳಿಕ ರಾಮುಲು ಗರಂ ಆಗಿದ್ರು. ಆಗಾಗ ಯತ್ನಾಳ್ ಪರ ಬ್ಯಾಟ್ ಬೀಸ್ತಾ ನಾನ್ ವಿಜಯೇಂದ್ರ ವಿರೋಧವಾಗಿದ್ದೇನೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ರು. ಶ್ರೀರಾಮುಲು ಗರಂ ಆಗಿದ್ದ ಕ್ಷಣದಿಂದಲೇ ಅವರನ್ನ ತಮ್ಮತ್ತ ಸೆಳೆಯೋ ಕೆಲಸ ಮಾಡಲು ಬಸನಗೌಡ ಪಾಟೀಲ್ ಯತ್ನಾಳ್ ಟೀಮ್ ಆರಂಭಿಸಿತ್ತು. ರಾಮುಲು ಅವರನ್ನೇ ವಿಜಯೇಂದ್ರ ವಿರುದ್ಧ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕಣಕ್ಕಿಳಿಸೋಣ ಅನ್ನೋ ಪ್ಲಾನ್ ಸಹ ಮಾಡಿದ್ರು. ಇದಕ್ಕೆ ರಾಮುಲು ತಲೆದೂಗಿದ್ದಾದ್ರೂ ಕೊನೆಗೆ ಯಾಕೋ ಮನಸ್ಸು ಮಾಡಲಿಲ್ಲ. ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದ ಶ್ರೀರಾಮುಲು, ಯಡಿಯೂರಪ್ಪನವರು ನನ್ನ ತಂದೆಯ ಸ್ಥಾನದಲ್ಲಿರುವವರು, ಅವರು ನನಗೆ ಆಶೀರ್ವಾದ ಮಾಡಬೇಕು ಅಂತ ಬಹಿರಂಗವಾಗಿ ಹೇಳಿದ್ರು. ಆದರೆ ಇದ್ಯಾವುದು ಮುಂದಕ್ಕೆ ಹೋಗಿರಲಿಲ್ಲ. ಯಾಕಂದ್ರೆ ತಮ್ಮ ಸಿಟ್ಟನ್ನ ಸೀಮಿತ ರಾಜಕೀಯಕ್ಕೆ ಮಾತ್ರ ತೋರಿದ್ದ ಶ್ರೀರಾಮುಲು ಯಡಿಯೂರಪ್ಪ ಕುಟುಂಬದ ವಿರುದ್ಧದ ಗುಂಪುಗಾರಿಕೆಗೆ ಬಳಸಿಕೊಂಡಿಲ್ಲ. ಆತ್ಮೀಯರೇ, ಈ ನಡುವೆ ದೆಹಲಿ ನಾಯಕರ ಸೂಚನೆ ಮೇರೆಗೆ ಶ್ರೀರಾಮುಲು ಪಕ್ಷದ ನಾಯಕರ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿರಲಿಲ್ಲ. ಈಗ ಯತ್ನಾಳ್ ಟೀಮ್ ಸೈಲೆಂಟ್ ಆಗಿದೆ. ಹೀಗಾಗಿ ಬಿಜೆಪಿಯ ದೊಡ್ಡ ದೊಡ್ಡ ನಾಯಕರನ್ನೇ ತಮ್ಮತ್ತ ಸೆಳೆಯೋದಕ್ಕೆ ಶುರು ಮಾಡಿದ್ದಾರೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಿಟ್ಟು ಬಿಡದೆ ರಾಮುಲುರನ್ನ ಸಂಪರ್ಕಿಸಿ ರಾಮುಲುಗಿದ್ದ ಕೋಪವನ್ನ ತಣ್ಣಗೆ ಮಾಡೋ ಪ್ರಯತ್ನ ಮಾಡಿದ್ರು. ಅದರ ಭಾಗವಾಗಿ ಈಗ ಶ್ರೀರಾಮುಲು ಯುಗಾದಿ ದಿನದಂದು ಯಡಿಯೂರಪ್ಪರವರನ್ನ ಭೇಟಿಯಾಗಿದ್ದಾರೆ. ಯಡಿಯೂರಪ್ಪ ಕುಟುಂಬದ ವಿರುದ್ಧ ಸಿಟ್ಟಾಗಿರೋ ನಾನಾ ನಾಯಕರನ್ನ ಭೇಟಿಯಾಗ್ತಾ ಇರುವ ವಿಜಯೇಂದ್ರ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಕೆಲಸಕ್ಕೆ ಮುಂದಾಗಿದ್ದಾರೆ. ಅದೇ ರೀತಿ ಶ್ರೀರಾಮುಲು ಅವರ ಕೋಪ ತಣ್ಣಗಾಗಿಸುವಲ್ಲಿ ವಿಜಯೇಂದ್ರ ಸಕ್ಸಸ್ ಆಗಿದ್ದಾರೆ. ಜೊತೆಯಾಗಿ ಇಬ್ಬರು ಪತ್ರಿಕಾಗೋಷ್ಠಿ ಕೂಡ ನಡೆಸಿದ್ದಾರೆ. ಅಲ್ಲಿಗೆ ಬಿಜೆಪಿಯ ದೊಡ್ಡ ವಿಕೆಟ್ ಯಡಿಯೂರಪ್ಪ ಬತ್ತಳಿಕೆಗೆ ಬಂದಂತಾಗಿದೆ. ಒಟ್ನಲ್ಲಿ ಮಗನ ಪರ ಅಖಾಡಕ್ಕಿಳಿದಿರೋ ಯಡಿಯೂರಪ್ಪ ಎದುರಾಳಿಗಳನ್ನು ಕಟ್ಟಿ ಹಾಕ್ತಿರೋದು ಮಾತ್ರ ಸುಳ್ಳಲ್ಲ. ಈ ಮೂಲಕ ಪಕ್ಷದಲ್ಲಿ ಬಿಎಸ್ವೈ ವರ್ಚಸ್ಸು ಇನ್ನೂ ಹಾಗೇ ಇದೆ ಅನ್ನೋದನ್ನು ತೋರಿಸ್ಕೊಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.